ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ಪಾರ್ಶ್ವವಾಯು ಪುನಶ್ಚೇತನ ತಜ್ಞ. ಪ್ರೆಸೆಂಟ್ಲಿ ಡಿಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು ಪುನಶ್ಚೇತನ ಕೇಂದ್ರ, ವಿಜಯನಗರ, ಬೆಂಗಳೂರು ಇದರ ಸಂಸ್ಥಾಪಕ ನಿರ್ದೇಶಕ ಹಾಗೂ ಚೀಫ್ ಫಿಸಿಯೋಥೆರಪಿಸ್ಟ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಏನಾಗುತ್ತೆ, ಮೆದುಳಿನ ರಕ್ತನಾಳಗಳಲ್ಲಿ ಯಾವುದೋ ವಿವಿಧ ಕಾರಣಗಳಿಂದ ಅಲ್ಲೇನಾಗುತ್ತೆ, ರಕ್ತ ಚಲನೆಯಲ್ಲಿ ಅಡೆತಡೆಗಳುಂಟಾಗುತ್ತೆ. ಈ ಅಡೆತಡೆಗಳಿಂದ ಏನಾಗುತ್ತೆ, ಮೆದುಳಿನ ನರಕೋಶಗಳಿಗೆ ಪೋಷಕಾಂಶಗಳು, ಆಹಾರ ಮತ್ತು ಪೋಷಕಾಂಶಗಳ ಒಂದು ಪೂರೈಕೆ ನಿಂತೋಗುತ್ತೆ ಇದರಲ್ಲಿ. ಇದರಿಂದ ಏನಾಗುತ್ತೆ, ನರಕೋಶಗಳು, ಮೆದುಳಿನ ನರಕೋಶಗಳು ಸಾಯ್ತವೆ. ಇದು ನಾವು ಲಕ್ವ ಅಂತ ಕರಿತೇವೆ. ಮಕ್ಕಳಲ್ಲಿ ಏನಂದರೆ ಹುಟ್ಟಿದ ಕೆಲವೊಮ್ಮೆ ಡೆಲಿವರಿಯಲ್ಲಿ ಆಗುವಂಥ ಕಾಂಪ್ಲಿಕೇಶನ್ಸ್ ಅಂದರೆ ಡೆಲಿವರಿ ಮಕ್ಕಳಿಗೆ ಡೆಲಿವರಿ ಸಮಯದಲ್ಲಿ ಇದರಲ್ಲಿ ಗರ್ಭಕೋಶದಿಂದ ಹೊರಗಡೆ ಬರುವಾಗ ಕೆಲವೊಮ್ಮೆ ಕರುಳು ಹೊಕ್ಕಳು ಬಳ್ಳಿ ಏನಾಗುತ್ತೆ, ಅದು ಮಗುವಿನ ಕತ್ತನ್ನು ಸುತ್ತಕೊಳ್ಳುತ್ತೆ ಇದರಲ್ಲಿ. ಇದರಿಂದ ಏನಾಗುತ್ತೆ, ಡೆಲಿವರಿ ಸಮಯದಲ್ಲಿ ಹೊರಗಡೆ ತೆಗೆಯುವಾಗ ಮೆದುಳಿನ ಈ ಕತ್ತಿನ ರಕ್ತನಾಳಗಳಲ್ಲಿ ಅದು ಒತ್ತಡಗಳು ಉಂಟಾಗುತ್ತೆ ಅಥವಾ ಪ್ರೆಷರ್ ಉಂಟಾಗಿ ಏನಾಗುತ್ತೆ, ಅದು ಮೆದುಳಿಗೆ ರಕ್ತ ಚಲನೆ ನಿಂತೋಗುತ್ತೆ. ಇದರಿಂದನೂ ಸಹ ಬರುತ್ತೆ. ಅಥವಾ ಹೊಟ್ಟೆಯಲ್ಲಿರುವಾಗಲೇ ಮಕ್ಕಳಿಗೆ ಅದು ಹೊಕ್ಕಳು ಬಳ್ಳಿ ಕತ್ತು ಸುತ್ತಕೊಂಡು ಸಹ ಬರುತ್ತೆ ಆ್ಯಕ್ಚುಲಿ ಇದು ಇದರಲ್ಲಿ ಇದು ಇದು ಇದರಿಂದನೂ ಸಹ ಲಕ್ವ ಬರುತ್ತೆ ಇದರಲ್ಲಿ. ಅಥವಾ ಕೆಲವೊಮ್ಮೆ ಪೋಲಿಯೋ ಸಮಸ್ಯೆಯಿಂದನೂ ಬರುತ್ತೆ. ಈಗ ಅದು ಪೋಲಿಯೋ ಎಲ್ಲ ನಿಂತೋಗಿದೆ, ಬಟ್ ಅದು one of the reason actually ಇದರಲ್ಲಿ. 10 ನಿಮಿಷ ನಾವು ಒಂದು ಡಿಲೇ ಮಾಡಿದ್ರೆ ಮೆದುಳಿನಲ್ಲಿ ಸುಮಾರು 50ರಿಂದ 60 ಲಕ್ಷ ಕೋಟಿಗಳಷ್ಟು ನರಕೋಶಗಳು ಸಾಯ್ತವೆ ಆ್ಯಕ್ಚುಲಿ ಇದರಲ್ಲಿ. ಅದೇ ನೀವು ಒಂದು ಅರ್ಧ ಗಂಟೆ ಡಿಲೇ ಮಾಡಿದ್ರೆ 1,000 ಕೋಟಿ, ಅದೇ ನೀವು ಒಂದು 1 ಅವರ್ ಡಿಲೇ ಮಾಡಿದ್ರೆ 10,000 ಕೋಟಿ. ಹಿಂಗೆ ಅದು ಡಬಲ್ ಆಗ್ತಾ ಹೋಗುತ್ತೆ. ಹೇಗೆ ಅದು ಡಬಲ್ ಆಗ್ತಾ ಹೋಗುತ್ತೆ ಹಾಗೆ ಮೆದುಳು ಸಹ ಡ್ಯಾಮೇಜು ಜಾಸ್ತಿ ಆಗ್ತಾ ಹೋಗುತ್ತೆ. ಡ್ಯಾಮೇಜು ಜಾಸ್ತಿ ಆದಷ್ಟು ರೋಗಿಯ ಅಂಗವೈಕಲ್ಯತೆಯ ಪ್ರಮಾಣ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ರೋಗಿಯ ಟ್ರೀಟ್ಮೆಂಟ್ ಟೈಮ್ ಸಹ ಜಾಸ್ತಿ ತಗೊಳುತ್ತೆ.
ಲಕ್ವದಲ್ಲಿ ಎರಡು ವಿಧಗಳಿವೆ. ಒಂದು ಮುಖ್ಯವಾಗಿ ಒಂದು ಇಸ್ಕಿಮಿಕ್ ಲಕ್ವ ಅಥವಾ ಇಸ್ಕಿಮಿಕ್ ಪಾರ್ಶ್ವವಾಯು ಅಥವಾ ಇಸ್ಕಿಮಿಕ್ ಸ್ಟ್ರೋಕ್ ಅಂತ ಇಂಗ್ಲೀಷಲ್ಲಿ ಇದರಲ್ಲಿ. ಇನ್ನೊಂದು ಹೆಮರಜಿಕ್ ಸ್ಟ್ರೋಕ್ ಅಂದರೆ ಹೆಮರಜಿಕ್ ಪಾರ್ಶ್ವವಾಯು ಅಂತ. ರಕ್ತನಾಳಗಳ ಗಂಟುಗಳಾಗ್ತವೆ ಈ ರೀತಿ. ಕೊಲೆಸ್ಟ್ರಾಲ್ ಇರ್ಬೋದು, ಕೆಲವೊಮ್ಮೆ ರಕ್ತ ಕಣಗಳೇ ನಾವು ಹೆಪ್ಪುಗಟ್ಟಿ ಏನಾಗುತ್ತೆ, ಬ್ಲಾಕೇಜ್ ಆಗುತ್ತೆ. ಇಲ್ಲೆಲ್ಲೋ ಒಂದು ಕಡೆ ನಿಮಗೆ ಡ್ಯಾಮೇಜ್ ಆಗಿ, ಇಲ್ಲಿ ಸೆಂಟ್ರಲಲ್ಲೇ ಡ್ಯಾಮೇಜ್ ಆಗಿ, ಇದು ಒಂಥರ ಹೈವೇಲಿ ನಾವು ಈ ಮೇಜರ್ ಆಕ್ಸಿಡೆಂಟ್ ಆದಂಗೆ ಇದೆ ಆ್ಯಕ್ಚುಲಿ. ಇದರಲ್ಲಿ ಇಲ್ಲೆಲ್ಲೋ ಒಂದು ಕಡೆ ಬ್ಲಾಕ್ ಆದರೆ ಏನಾಗುತ್ತೆ, ಇಡೀ ಬ್ರೈನಿಗೆ ಸಪ್ಲೈ ನಿಂತೋಗುತ್ತೆ. ಆವಾಗ ಪೂರ್ಣ ಪ್ರಮಾಣದ ಬ್ರೈನು ಹಾಳಾಗುತ್ತೆ ಆ್ಯಕ್ಚುಲಿ. ಇದನ್ನು ನಾವು ಸಿವಿಯರ್ ಸ್ಟ್ರೋಕ್ ಅಂತ ನಾವು ಹೇಳ್ತೇವೆ ಆ್ಯಕ್ಚುಲಿ ಇದು ಇದರಲ್ಲಿ. ಈಗ ನೋಡಿ, ರಕ್ತನಾಳ ಏನಿರುತ್ತೆ ಇಲ್ಲಿ ಯಾವುದೋ ಕಾರಣದಿಂದ ಅದು ತಲೆಗೆ ಪೆಟ್ಟು ಬೀಳ್ಬೋದು, ಅಥವಾ ಒಳಗಡೆನೆ ಕೆಲವೊಮ್ಮೆ ಗುಳ್ಳೆಗಳುಂಟಾಗಿ ಆ ಗುಳ್ಳೆ ಅದು ನಾವು ಅನ್ಯೂರಿಸಮ್ ಅಂತ ನಾವು ಹೇಳ್ತೇವೆ ಇದರಲ್ಲಿ. ಈ ಗುಳ್ಳೆಗಳೇನಾಗ್ತವೆ ನಿಮಗೆ, ಇವು ಯಾವ ಒತ್ತಡ ಜಾಸ್ತಿ ಆಗೋದ್ರಿಂದ ಒಡ್ಕೊಳ್ತವೆ. ಒಡ್ಕೊಂಡ್ಬಿಟ್ಟು ಈ ರಕ್ತ ಏನಾಗುತ್ತೆ, ಮೆದುಳಿನ ನರಕೋಶಗಳ ಮೇಲೆ ಹೊರಚೆಲ್ಲುತ್ತೆ. ಇದರಲ್ಲಿ ಯಾವ ರೀತಿ ಅಂದರೆ ಈ ರೀತಿ ಸಪೋಸ್ ಇಲ್ಲೆಲ್ಲೋ ಒಡ್ಕೊಳ್ತು ಅಂದರೆ ಇದರಲ್ಲಿ ಈ ಹೊರಗಡೆ ಇದೇನಾಗುತ್ತೆ, ಇದು ಹೊರಗಡೆ ಚೆಲ್ಲುತ್ತೆ, ಹೊರಗಡೆ ಹೀಗೆ ಚೆಲ್ಲುತ್ತೆ ಆ್ಯಕ್ಚುಲಿ ಹೊರಗಡೆ ಚೆಲ್ಲುತ್ತೆ. ಈ ಹೊರಗಡೆ ಚೆಲ್ಲೋದ್ರಿಂದ ಅದು ಎಲ್ಲೆಲ್ಲಿ ನಿಮಗೆ ರಕ್ತ ಹರಡ್ತಾ ಹೋಗುತ್ತೆ ಅಲ್ಲಲ್ಲಿ ನರಗಳು ಡ್ಯಾಮೇಜ್ ಆಗುತ್ತೆ. ಇದು one type of severe type of stroke ಇದೆ. ಇದು ತುಂಬ ಡೇಂಜರ್ ಆ್ಯಕ್ಚುಲಿ ಈ ಸ್ಟ್ರೋಕ್ ಇದು ಆ್ಯಕ್ಚುಲಿ. ಅಥವಾ ರಕ್ತನಾಳ ಒಡ್ಕೊಂಡಾಗ ಆಗುವಂಥ ಸ್ಟ್ರೋಕಲ್ಲಿ ಏನಾಗುತ್ತೆ ನಿಮಗೆ, ಈಗ ಒಂದು 10 ನಿಮಿಷದ ಡಿಲೇ ಆದರೆ 10 ನಿಮಿಷದ ಡಿಲೇಯಲ್ಲಿ ಸುಮಾರು ಒಂದು 10 ಲಕ್ಷ ಕೋಟಿ ನರಗಳು ಡ್ಯಾಮೇಜ್ ಆಗ್ತವೆ. ಅದೇ ನಿಮಗೆ 1 ಅವರ್ ಆದರೆ 1,000 ಲಕ್ಷ ಕೋಟಿ ನರಗಳು ಡ್ಯಾಮೇಜ್ ಆಗ್ತವೆ ಇದರಲ್ಲಿ. ಅದೇ ನಿಮಗೆ 6 ಅವರ್ 3 ಅವರ್ಸ್ ಆದರೆ 3,000 ಲಕ್ಷ ಕೋಟಿ ನರಗಳು ಡ್ಯಾಮೇಜ್ ಆಗ್ತವೆ ಇದರಲ್ಲಿ. ಏಕೆಂದರೆ ಹಾಗಾಗಿ ನಾವೇನಂದರೆ ಈ ಇಮ್ಮಿಡಿಯೇಟ್ ಈ ಥರ ಏನಾದರೂ ನಿಮಗೆ ಲಕ್ವ ಸಮಸ್ಯೆ ಕಂಡು ಬಂದರೆ ಇಮ್ಮಿಡಿಯೇಟಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು ಹತ್ತಿರದ ನರರೋಗ ಸಮಸ್ಯೆಗಳನ್ನು ಏನು ಸರಿ ಮಾಡೋಂಥ ಹಾಸ್ಪಿಟ್ಲಿಗೆ ನಾವು ಇಮಿಡಿಯೇಟಾಗಿ ಅಡ್ಮಿಟ್ ಆಗಬೇಕಾಗತ್ತೆ. ಅಲ್ಲಿ ಹೋದರೆ ನರರೋಗ ತಜ್ಞರು ಅದ್ರ ಬಗ್ಗೆ ಇಮಿಡಿಯೇಟ್ ಕ್ರಮ ತಗೊಂಡು ಕೆಲವೊಮ್ಮೆ ಸರ್ಜರಿ ಮಾಡ್ಬೋದು, ಕೆಲವೊಮ್ಮೆ ಅದನ್ನು ನರರೋಗ ತಜ್ಞರು ನಿರ್ಧರಿಸ್ತಾರೆ.
ನೀವು ಎಷ್ಟು ಬೇಗ hospital ರೀಚ್ ಆಗ್ತೀರಾ ಅಷ್ಟು ನಿಮಗೇನೆಂದರೆ ನಾವು ಲಕ್ವ ಆಘಾತದ ಪ್ರಮಾಣನ ನಾವು ಕಡಿಮೆ ಮಾಡ್ಬೋದು ಈ ಹೆಮರೇಜಿಕ್ ಸ್ಟ್ರೋಕಲ್ಲಿ. ಇದರಲ್ಲಿ ಇದು ಒಂದಕ್ಕೆ ಅಲ್ಲ, ಎರಡು ಸ್ಟ್ರೋಕಲ್ಲಿ ಬೇಕಾಗಿರೋದು ಇದೆ ಆ್ಯಕ್ಚುಲಿ ನಿಮಗೆ. ಈಗ ನೀವು ಅದೇ ನಿಮಗೆ ಇಸ್ಕಿಮಿಕ್ ಸ್ಟ್ರೋಕಲ್ಲಿ ನೀವು ಬೇಗ ಹೋದರೆ ಏನಂದರೆ ಅದಕ್ಕೆ ನಾವು ಥ್ರೊಂಬ್ಯಾಕ್ಟಮಿ ಅಂತ ಒಂದಿದೆ, ಇದು ಪ್ರೊಸೀಜರ್ ಇದೆ. ವಿತಿನ್ 3 ಅವರ್ಸ್ ಒಳಗಡೆ ಹೋದರೆ ಒಂದು ಪ್ರೊಸೀಜರ್ ಇದೆ. ಅವ್ರೇನು ಮಾಡ್ತಾರೆ, ಆ ಗಂಟೆಗಳನ್ನು ಕರಗಿಸುವಂಥ ಕೆಲವೊಂದು ಮೆಡಿಸಿನ್ಗಳನ್ನು ಬ್ರೈನ್ಗೆ ಸಪ್ಲೈ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಆ ಗಂಟೆಗಳ ಕರಗಿ ಮತ್ತೆ ರಕ್ತ ಚಲನೆ ಪುನರಾರಂಭ ಆಗುತ್ತೆ ಇದರಲ್ಲಿ. ಅದರಿಂದ ನಾವು ಮೆದುಳಿನ ನರಕೋಶಕ್ಕೆ ಡ್ಯಾಮೇಜ್ ಆಗೋದನ್ನು ನಾವು ಕಡಿಮೆ ಮಾಡ್ಬೋದು ಆ್ಯಕ್ಚುಲಿ ಇದರಲ್ಲಿ.